ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದು ಮದ್ದೂರಿನ ಹೂವಿನ ಮಾರ್ಕೆಟ್ ಹತ್ತಿರ ಇರುವಂತಹ ಆಂಜನೇಯನ ದೇವಸ್ಥಾನ. ಫಸ್ಟು ಇಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ರಾಯರ ಮಠಕ್ಕೆ ಹೋಗಿದ್ದು. ಇವತ್ತು ಗುರುಪುಷ್ಯ ಯೋಗ ಇರೋದ್ರಿಂದ ನಾವು ರಾಯರ ಮಠಕ್ಕೆ ಹೋಗಿದ್ದು. ನಾನು ಮತ್ತು ನನ್ನ ಮಗ ಹೋಗಿದ್ದು. ಇಲ್ಲಿ ಹೋಗ್ಬಿಟ್ಟು ತುಪ್ಪದ ದೀಪ ಹಚ್ಬಿಟ್ಟು ಹಾಗೆ ರಾಯರಿಗೆ ತುಳಸಿ ಕೊಟ್ಟು, ನೋಡಿ ಉರಿತಾ ಐತಲ್ಲ ದೀಪ, ಅದು ನಾನು ಹಚ್ಚಿರೋದು, ಎಲ್ಲ ಆಗಲೇ ಹಚ್ಚಿದ್ದಾರೆ. ರಾಯರಿಗೆ ತುಳಸಿ ಕೊಟ್ಟು ರಾಯರ ಮಠಕ್ಕೆ ಹೋಗಿದ್ದು ಬಂದು. ಇವತ್ತಿನ ರಾಯರ ಅಲಂಕಾರ. ಆಕಾಶು ಬರೋದಿಲ್ಲ ಅಂತ ಅಂತ ಇದ್ದ, ಆದರೂ ನಾನು ಬಾ ಹೋಗಿದ್ದು ಬರೋಣ ಅಂತ ಹಿಂಸೆ ಮಾಡಿ ಕರ್ಕೊಂಬಂದಿದ್ದು. ಇದು ಈ ಅವನಿಗೆ ಅಂದರೆ ದೇವರು ಅಂದರೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ, ಆದ್ದರಿಂದ ಅವನು ಜಾಸ್ತಿ ದೇವಸ್ಥಾನಗಳಿಗೆ ಬರೋದಾಗಲಿ ಒಳಗಡೆಗೆ ಬರೋಲ್ಲ ನಾನು ಹಾಗೆ ಹೀಗೆ ಆ ಥರ ಎಲ್ಲ ಅಂತ ಇರ್ತಾನೆ. ಆದರೂ ನಾನು ಹಿಂಸೆ ಮಾಡಿ ಕರ್ಕೊಂಬಂದಿದ್ದು. ಇಲ್ಲಿ ಬಂದುಬಿಟ್ಟು ಸತ್ಯನಾರಾಯಣ ಪೂಜೆನೂ ನಡೆಯುತ್ತೆ ನೋಡಿ. ಇಲ್ಲಿ ಈಗ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಸತ್ಯನಾರಾಯಣ ಪೂಜೆನ ಮಾಡ್ತಾರೆ. ಅವಾಗವಾಗ ಮಾಡ್ತಾ ಇರ್ತಾರೆ, ಜಾಸ್ತಿ ಹುಣ್ಣಿಮೆಲಿ ಮಾಡ್ತಾರೆ ಸತ್ಯನಾರಾಯಣ ಪೂಜೆನ. ಓಕೆ ಫ್ರೆಂಡ್ಸ್, ಯಾರೆಲ್ಲ ರಾಯರ ಭಕ್ತರಾಗಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಯಾರೋ ಕಲ್ಸಕ್ಕರೆ ತಂದುಕೊಟ್ರು, ರಾಯರಿಗೆ ಕಲ್ಸಕ್ಕರೆ ತಂದುಕೊಟ್ಟಿದ್ದಾರೆ, ಅದನ್ನು ದೇವ್ರ ಮುಂದೆಗಡೆ ಇಡ್ತಾ ಇದ್ದಾರೆ ನೋಡಿ. ಇವತ್ತು ಕಲ್ಸಕ್ಕರೆನೋ ಇಲ್ಲ ಹಣ್ಣು ಇಟ್ಟರೆ ಒಳ್ಳೇದಲ್ವ, ಅದಕ್ಕೆ ಯಾರೋ ಕಲ್ಸಕ್ಕರೆ ತಂದುಕೊಟ್ಟಿದ್ದಾರೆ. ಈಗ ಜಸ್ಟ್ ಇವಾಗ ಬಂದ್ರಲ್ಲ ಅವರು ಕಲ್ಸಕ್ಕರೆನ ರಾಯರ ಮುಂದೆಗಡೆ ಇಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತಂತೂ ತುಂಬ ಖುಷಿಯಾಯಿತು. ಆದರೂ ತುಂಬ ಹುಷಾರಿರಲಿಲ್ಲ, ಆದರೂ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ರಾಯರ ಮಠಕ್ಕೆ ಹೋಗಲೇಬೇಕು ಅಂದ್ಕೊಂಡು ಹೋದೆ. ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತೈತೆ. ಹಾಗಾಗಿ ನನ್ನ ಮಗನ ಕರ್ಕೊಂಡು ರಾಯರ ಮಠಕ್ಕೆ ಹೋಗಿದ್ದು ಬಂದಿದ್ದಾಯಿತು. Thank you, thank you so much.